ದುಬ್ದಾಳ್ ಬಿ ದುಬ್ದಾಳ್ ಬಿ ಹಾಗೂ ನಾಗ್ನೂರ್. ಪಂದ್ಯ ಆರಂಭಗೊಂಡಿದೆ. ಆರಂಭದ ಮೊದಲನೇ ದಾಳಿಯಲ್ಲಿ ಬೆಳಗುಂದಿ ತಂಡದ ಜರ್ಸಿ ನಂಬರ್ ಮೂರು ಯಾವುದೇ ಅಂಕವಿಲ್ಲದೆ ತಮ್ಮ ಅಂಕಣಕ್ಕೆ. ಇದೀಗ ಬೆಳಗಾವಿ ತಂಡದ ಪರವಾಗಿ ಸುಧೀರ್. ಸರ್ಕಲ್ ಕಬಡ್ಡಿಯಲ್ಲಿ ಕರ್ನಾಟಕದ ಪರವಾಗಿ ರಾಷ್ಟ್ರ ಮಟ್ಟವನ್ನು ಆಡತಕ್ಕಂಥ ಆಟಗಾರ, ಸಾಕಷ್ಟು ಪ್ರತಿಷ್ಠಿತ ಪಂದ್ಯಾವಳಿಗಳಲ್ಲಿ ಬೆಳಗಾವಿ ಜಿಲ್ಲಾ ತಂಡಕ್ಕಾಗಿ ಆಡತಕ್ಕಂಥ ಆಟಗಾರ ಸುಧೀರ್, ಒಳ್ಳೆಯ ಆಲ್ರೌಂಡರ್ ಆಟಗಾರ ಬೆಳಗಾವಿ ತಂಡದಲ್ಲಿ. ಪಂದ್ಯ ಈಗ ತಾನೇ ಆರಂಭ ಆಗಿದೆ. ಎರಡು ತಂಡಗಳಲ್ಲಿ ಸಹಿತ ಯಾವುದೇ ಒತ್ತಡ ಇಲ್ಲ. ಬೆಳಗುಂದಿ ತಂಡದಲ್ಲೂ ಕೂಡ ಒಂದು ಆಣೆ ಇದೆ. ಜರ್ಸಿ ನಂಬರ್ ಮೂರು ಕಾರ್ನರ್ ವಿಭಾಗದಲ್ಲಿ ಉಮೇಶ. ಇದು ಬೆಳಗಾವಿಯ ಚಿರತೆ. ಅತ್ಯುತ್ತಮವಾದಂತಹ ಹಿಡಿತದೊಂದಿಗೆ ಬೆಳಗಾವಿ ತಂಡದ ಖಾತೆಯನ್ನು ಆರಂಭಿಸಿದಂತಹ ಆಟಗಾರ. ದಾಳಿಯಲ್ಲಿ ರಾಮಕೃಷ್ಣ ಜೂನಿಯರ್ ಹಾಗೂ ಸೀನಿಯರ್ ಎರಡರಲ್ಲೂ ರಾಷ್ಟ್ರ ಮಟ್ಟವನ್ನು ಆಡತಕ್ಕಂಥ ಆಟಗಾರ. ಮೊದಲ ದಾಳಿಯಲ್ಲಿ ಯಶಸ್ಸನ್ನು ಕಾಣ್ತಾ ಇದ್ದಾರೆ Ramakrishna. Jersey number seventy Belagundi ತಂಡದ ಪರವಾಗಿ ದಾಳಿಯನ್ನು ಮಾಡ್ತಾ ಇದ್ದಾರೆ. ಮುಂದಿನ ಒಂದು ಪಂದ್ಯಕ್ಕಾಗಿ ನಾಗ್ನೂರ್ ಅದರ ವಿರುದ್ಧ ದುಬ್ದಾಳ್ ಬಿ ಈ ತಂಡದ ಆಟಗಾರರು ತಮ್ಮ ಸಿದ್ಧತೆಯನ್ನು ಮುಗಿಸಿಕೊಂಡು ಮುಂದಿನ ಪಂದ್ಯಕ್ಕಾಗಿ ಸಿದ್ಧರಾಗಿರಬೇಕು. ಕಳೆದ ಒಂದು ದಾಳಿಯಲ್ಲಿ ಅಂಕವನ್ನು ಕಲೆ ಹಾಕಿರ್ತಕ್ಕಂಥ ರಾಷ್ಟ್ರೀಯ ತಾರ ರಾಮಕೃಷ್ಣ.
ಬರೀ ಕಲಾಪನ
ಬಿಡು ಬರ್ರಿ ಸರ್, ಸರ್ ಬರ್ರಿ ಸರ್.
ಒ ಚಾದರ ತೊಗೊಂಡು ಹೋದ್ರಿ ಕರಿಯಪ್ಪನ.
ಎರಡು ಸೊನ್ನೆ ನಡುವೆ ಪಂದ್ಯ ಸಾಗ್ತಾ ಇದೆ.
ಮುಂಜಾನೆ ತಿಂಗ್ ಬಾಕಂಡ ಇದೆ.
ಇಲ್ಲಿ ಕೂಡ ಯಾವುದೇ ಅಂಕವಿಲ್ಲದೆ ತಮ್ಮ ಅಂಕಣಕ್ಕೆ.
ಉತ್ತರ ಹಿಡ್ದ ಅಪ್ಪ. ಹಾಂ,
ಇದೀಗ ಬೆಳಗುಂದಿ ಪರವಾಗಿ ಜರ್ಸಿ ನಂಬರ್ ತ್ರೀ
ಮತ್ತೆ ಒಂದಲ್ಲ ಸಲ.
ನಿಧಾನಗತಿಯಲ್ಲಿ ತಮ್ಮ ದಾಳಿಯನ್ನ ಮಾಡ್ತಾ ಇದ್ದಾರೆ.
ಉಮೇಶ್ ಹೇಳಿದ್ಲ ಆಗ ಬಂದ. ಉಮೇಶ್ ಹೇಳಿದ್ಲ ಮುಡಿದು. ಅಯ್ಯೋ, ಹಿಡಿಯೋದು ಕಾಲು ಕೊಟ್ಟು ಕೈ ಬಾಯಿ ಮುಟ್ರೆ ಮುಡ್ತಿದ್ದ ಮಗ ಕಾಲ ಹಿಡಿದ್ ಅದನ್ನ.
ಎರಡು ಒಂದರಲ್ಲಿ ಪಂದ್ಯ ಸಾಗ್ತಾ ಇದೆ.
ಮುಂದಿನ ಪಂದ್ಯಕ್ಕಾಗಿ ಸಣದಿ ಸರ್ಕಾರ ವರ್ಸಸ್ ಧೂಪದಾಳ್ ಬಿ. ಫಸ್ಟ್ ಹಾಫ್
ಯಾರು ಹೊಡೆದವ?
ದಾಳಿಯಲ್ಲಿ ನಿಖಿಲ್ ಪಿ ಯು ವಿಭಾಗದಲ್ಲಿ ರಾಷ್ಟ್ರ ಮಟ್ಟವನ್ನು ಆಡ್ತಕ್ಕಂಥ ಆಟಗಾರ, ಬೆಳಗಾವಿ ಜಿಲ್ಲೆಯ ಪ್ರತಿಭಾನ್ವಿತ ದಾಳಿಗಾರ ಇದೆ ಕೂಡ. ಕರ್ನಾಟಕ ರಾಜ್ಯ ಜೂನಿಯರ್ ಚಾಂಪಿಯನ್ಶಿಪ್ ನಲ್ಲಿ ಬೆಳಗಾವಿ ಜಿಲ್ಲಾ ತಂಡಕ್ಕಾಗಿ ಆಡ್ತಕ್ಕಂಥ ಆಟಗಾರ ಜೂನಿಯರ್ ವಿಭಾಗದಲ್ಲಿ ಉತ್ತಮವಾದಂತಹ ಪ್ರದರ್ಶನ ನೀಡಿದ್ದಾರೆ. ಈ ಬಾರಿ ಸಹಿತ ಯಶಸ್ವಿಯಾದಂತಹ ಅಂಕ ಸಿಗ್ತಾ ಇದೆ ನಿಖಿಲ್ ಅವರಿಗೆ. ಬೆಳಗುಂದಿ ತಂಡದ ಬಾಹುಬಲಿ ಜೆರ್ಸಿ ನಂಬರ್ ನಾಲ್ಕು. ಮೂರು ಒಂದರಲ್ಲಿ ಪಂದ್ಯ ಸಾಗ್ತಾ ಇದೆ. ಅಂಕದ ಹುಡುಕಾಟದಲ್ಲಿ ಬಾಹುಬಲಿ ಎಸಲೆ ಬಾಹುಬಲಿಯ ಬಂಧನವಾಗ್ತಾ ಇದೆ. ಅದು ಅತ್ಯಂತ ಅದ್ಭುತವಾದಂತಹ ಹಿಡಿತವಾಗ್ತಾ ಇದೆ ಬೆಳಗಾವಿ ತಂಡದಲ್ಲಿ.
ಇಟ್ಟಲ್ಲ ಅಣ್ಣ ಬೇದ.
ಅವ ರಿಲೀಸ್ ಮಾಡ ಆಡಿ ಕಬಡ್ಡಿ ಆಡಿದ್ ಸರ್ ಅವ್ನ ಕಬಡ್ಡಿ.
ಮತ್ತೊಮ್ಮೆ ನಿಖಿಲ್ ಕಳೆದ ಬಿದ್ದ ದಾಳಿಯಲ್ಲಿ ಯಶಸ್ವಿಯಾಗಿ ಅಂಕವನ್ನು ಕಲೆ ಹಾಕಿದಂತ ದಾಳಿಗಾರ ನಿಖಿಲ. ನಾಲ್ಕು ಒಂದರಲ್ಲಿ ಪಂದ್ಯ ಸಾಗ್ತಾ ಇದೆ. ಮುಂದಿನ ಪಂದ್ಯಕ್ಕಾಗಿ ಸಣದಿ ಸರ್ಕಾರ ವರ್ಸಸ್ ದುಬ್ದಾಳ್ ಬಿ ಈ ತಂಡದ ಆಟಗಾರರು ತಮ್ಮ ಸಿದ್ಧತೆಯಲ್ಲಿ ತೊಡಗಿಕೊಳ್ಳಬೇಕು. ಜೆರ್ಸಿ ನಂಬರ್ ಸೆವೆಂಟಿ
ಟೈಮರ್ ತೊಗೊಂಬಂದಾನ ಟೈಮರ್.
ಇಲ್ಲಿ ಸಹಿತ ಕವರ್ ವಿಭಾಗದಲ್ಲಿ ಉತ್ತಮ ಅಂತ ಟ್ಯಾಕಲ್ ಬರ್ತಾ ಇದೆ ಸುಧೀರ್ ಹಾಗೂ ಉಮೇಶ್ ಅವರ ಕಾಂಬಿನೇಷನ್ ಅಲ್ಲಿ. ಒಂದು ಒಳ್ಳೆಯ ಹಿಡಿತ, ಪಾಯಿಂಟ್ ಟು ಬೆಳಗಾವಿ. ಇಲ್ಲಿ ಮತ್ತೊಮ್ಮೆ ರಾಮಕೃಷ್ಣ, ಕರ್ನಾಟಕ ವಿಶ್ವವಿದ್ಯಾನಿಲಯದ ಯೂನಿವರ್ಸಿಟಿ ಟೀಮ್ ಈ ಬಾರಿಯೂ ಸಹಿತ ಅಂಕದ ನಿರೀಕ್ಷೆಯನ್ನು ಹೊತ್ತು ದಾಳಿಗೆ ಬಂದಿದ್ದಾರೆ. ಯಾವುದೇ ಅಂಕದ ಗಳಿಕೆ ಇಲ್ಲದೆ ತಮ್ಮ ಅಂಕಣದಲ್ಲಿ ಐದು ಒಂದರಲ್ಲಿ ಪಂದ್ಯ ಸಾಗ್ತಾ ಇದೆ. ನಾಲ್ಕು ಅಂಕದ ಮುನ್ನಡೆಯಲ್ಲಿ ಬೆಳಗಾವಿ. ಎಸ್ ಮತ್ತೊಮ್ಮೆ ಸುಧೀರ್ ಹಾಗೂ ಉಮೇಶ್ ರವರ ಜುಗಲ್ಬಂದಿ ವರ್ಕೌಟ್ ಆಗ್ತಾ ಇದೆ. Is out. ಇಲ್ಲಿ ಮತ್ತೋರ್ವ ಹೊಸ ದಾಳಿಗಾರರ ಬಳಕೆ ಆಗ್ತಾ ಇದೆ ಬೆಳಗಾವಿ ತಂಡದಲ್ಲಿ. ಕೇವಲ ಇಬ್ಬರು ಡಿಫೆಂಡರ್ಗಳು ಮಾತ್ರ.
ಇಲ್ಲಿ ಸಹಿತ ಒಂದು ಸುಲಭ ಟಚ್ ಪಾಯಿಂಟ್ ನೊಂದಿಗೆ ಪಾಯಿಂಟ್ ಟು ಬೆಳಗಾವಿ. ಕಡೆಯ ದಾಳಿಗಾರ ಜರ್ಸಿ ನಂಬರ್ ಟ್ವೆಂಟಿ ಫೈವ್. ಏಳು ಒಂದರಲ್ಲಿ ಪಂದ್ಯ ಸಾಗ್ತಾ ಇದೆ. ಆರು ಅಂಕದ ಮುನ್ನಡೆಯಲ್ಲಿ ಬೆಳಗಾವಿ. ಅಂಕದ ಹುಡುಕಾಟದಲ್ಲಿ ಬೆಳಗುಂದಿ ತಂಡದ ದಾಳಿಗಾರ ಎಸ್ ಡಿ ರಾಯಪ್ಪ ಅತ್ಯದ್ಭುತವಾದಂತಹ ಡ್ಯಾಶ್ ನೊಂದಿಗೆ ಅಂಕಣವನ್ನ ಖಾಲಿ.
ಅದನ್ನ ಕ್ಯಾ ವಿಡಿಯೋನ ಮಾಡಿಲ್ಲ ನೀ. ಅದನ್ನ ವಿಡಿಯೋನ ಮಾಡಬೇಡ.
ಇಲ್ಲಿ ಮತ್ತೊಮ್ಮೆ ರಾಮಕೃಷ್ಣ ಈ ಹಿಂದಿನ ದಾಳಿಗಳಲ್ಲಿ ಉತ್ತಮವಾದ ಅಂಕವನ್ನ ಕಲೆ ಹಾಕಿದಂತ ದಾಳಿ ದಾಳಿಗಾರ ರಾಮಕೃಷ್ಣ. ಹತ್ತು ಒಂದರಲ್ಲಿ ಪಂದ್ಯ ಸಾಗ್ತಾ ಇದೆ. ಒಂಬತ್ತು ಅಂಕದ ಮುನ್ನಡೆಯಲ್ಲಿ ಬೆಳಗಾವಿ. ಮತ್ತೊಮ್ಮೆ ಬೆಳಗುಂದಿ ತಂಡದ ಬಾಹುಬಲಿ. ಇಲ್ಲಿ ಒಂದು ಮಿಸ್ಟೇಕ್. ಮತ್ತೆ ದಾಳಿಯಲ್ಲಿ ನಿಖಿಲ್ ಶರವೇಗದ ದಾಳಿಯ ಮುಖಾಂತರ ಅಂಕವನ್ನ ಕಲೆ ಹಾಕಬಹುದಾ? ಕಾದು ನೋಡುವ ನಿರೀಕ್ಷೆಯಲ್ಲಿ. Captain control team Belagundi. ಹತ್ತು ಎರಡರಲ್ಲಿ ಪಂದ್ಯ. ಪಂದ್ಯವನ್ನ ವಾಪಸಾತಿ ಮಾಡುವಂತ ಲಕ್ಷಣಗಳು ಬರ್ತಾ ಇದೆ ಬೆಳಗುಂದಿ ತಂಡದಲ್ಲಿ. ಇಲ್ಲಿ ಮತ್ತೊಮ್ಮೆ ನಿಖಿಲ್ ಕಳೆದ ಒಂದು ದಾಳಿಯಲ್ಲಿ ಬರಿಗೈಲಿ ವಾಪಸ್ ಆಗಿದ್ರು. ಈ ಬಾರಿ ಸಹಿತ ಅಂಕದ ನಿರೀಕ್ಷೆಯಲ್ಲಿ. ಒಂದು ಸುಲಭ ಅಂಕದ ಗಳಿಗೆಯಲ್ಲಿ ನಿಖಿಲ್, ಪಾಯಿಂಟ್ ಟು ಬೆಳಗಾವಿ. ಇಲ್ಲಿ ಮತ್ತೊಮ್ಮೆ Bahubali. Half time change court ಮಧ್ಯಂತರ ದ್ವಿತೀಯಾರ್ಧದ ಮೊದಲ ದಾಳಿಯಲ್ಲಿ ರಾಮಕೃಷ್ಣ.
ಅಂಕ ಗಳಿಕೆಯಲ್ಲಿ ಮುನ್ನಡೆ ಇದೆ ತಂಡ, ಹೆಚ್ಚಿನ ರಿಸ್ಕ್ ಅನ್ನ ತೆಗೆದುಕೊಳ್ತಿಲ್ಲ. ಅಲ್ಲಿ ಸಹಿತ ಆಟಗಾರರ ನಿಯತ್ತನ್ನ ಮೆಚ್ಚಬೇಕು. ಇದು ಕ್ರೀಡಾ ಸ್ಫೂರ್ತಿ. ಈ ರೀತಿಯಾಗಿ ಎಲ್ಲ ಆಟಗಾರರು ಕೂಡ ತಮ್ಮ ಕ್ರೀಡಾ ಸ್ಫೂರ್ತಿಗೆ ಬದ್ಧರಾಗಿ ಆಟವನ್ನು ಆಡಬೇಕು. ಇಲ್ಲಿ ಕೂಡ ಎಂ ಟಿ ರೈಟ್. ಈಗ ಬೆಳಗಾವಿ ತಂಡದ ಪರವಾಗಿ ಜೆರ್ಸಿ ನಂಬರ್ ಎಂಟು. ಹನ್ನೊಂದು ನಾಲ್ಕರಲ್ಲಿ ಪಂದ್ಯ, ಏಳು ಅಂಕದ ಮುನ್ನಡೆಯಲ್ಲಿ ಬೆಳಗಾವಿ. ಇಲ್ಲಿ ಸಹಿತ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದಾರೆ. ಬೆಳಗುಂದಿ ತಂಡದ ಪರವಾಗಿ ನಂಬರ್ ಸೆವೆಂಟೀನ್, ಅಂತರ ಏಳು. ಇಲ್ಲಿ ಮತ್ತೊಮ್ಮೆ ನಿಖಿಲ್ ತಂಡದ ಉತ್ತಮ ಸಪೋರ್ಟ್ ದಾಳಿಗಾರ. ಅದು ಉತ್ತಮ ಅಂತ ಪ್ರಯತ್ನ, ಅದರೊಂದಿಗೆ ಕಿಕ್ನೊಂದಿಗೆ ಸಹಿತ ಪಾಯಿಂಟ್ ಸಿಗ್ತಾ ಇದೆ. ಬೋನಸ್ ಪ್ಲಸ್ ಮಲ್ಟಿಪಲ್ ಅಂಕಗಳ ಗಳಿಕೆಯೊಂದಿಗೆ ಮರಳುತ್ತಾ ಇದ್ದಾರೆ ನಿಖಿಲ್. ಹದಿಮೂರು ನಾಲ್ಕರಲ್ಲಿ ಪಂದ್ಯ, ಒಂಬತ್ತು ಅಂಕದ ಮುನ್ನಡೆಯಲ್ಲಿದೆ ಬೆಳಗಾವಿ. ಇಲ್ಲಿ ಸಹಿತ ಹ್ಯಾಂಡ್ ಹೋಲ್ಡ್ ಉಮೇಶ ಕಾರ್ನರ್ ಭಾಗದಲ್ಲಿ ಮಿಂಚ್ತಾ ಇದ್ದಾರೆ ಉಮೇಶ್. ಮುಂದಿನ ಪಂದ್ಯಕ್ಕಾಗಿ ಸಣದಿ ಸರ್ಕಾರ ವರ್ಸಸ್ ದೂಪದಾಳ್ ಬಿ ಈ ತಂಡದ ಆಟಗಾರರು ತಮ್ಮ ಪಂದ್ಯಕ್ಕಾಗಿ ಸಿದ್ಧರಾಗಿ ಆದಷ್ಟು ಬೇಗನೆ ಒಂದು ಅಂಗಣದ ಕಡೆಗೆ ಬರಬೇಕು. ಸಣದಿ ಸರ್ಕಾರ ಹಾಗೂ ದುಬ್ದಾಳ್ ಬಿ. ಇಲ್ಲಿ ಕೂಡ ಒಂದು ಎಂ ಟಿ ರೈಡ್ ಆಗ್ತದೆ. ಇಲ್ಲಿ ಮತ್ತೊಮ್ಮೆ ಬೆಳಗುಂದಿಯ ಬಾಹುಬಲಿ ಎಸಲೆ, ಓಹೋ, ಬಾಹುಬಲಿಯ ಬಂಧನವಾಗ್ತಾ ಇದೆ. ಒಂದು ಸಂಘಟಿತವಾದಂತಹ ಹಿಡಿತಕ್ಕೆ ಮುಂದಾಗ್ತಾ ಇದೆ ಬೆಳಗಾವಿ ತಂಡ. Point to Belagavi.
ಮತ್ತೊಮ್ಮೆ ರಾಮಕೃಷ್ಣ. ಹದಿನೈದು ನಾಲ್ಕರಲ್ಲಿ ಪಂದ್ಯ ಸಾಗ್ತಾ ಇದೆ. ಹನ್ನೊಂದು ಅಂಕದ ಮುನ್ನಡೆಯಲ್ಲೇ ಬೆಳಗಾವಿ.
ಅವ್ರಿಗೂ ಬೇಕು. ಅವನ ಅವನ ಯಾವತ್ತು ಸತೀಶ್ ಬಿಡು, ಸತೀಶ್ ಟೀಮ್
ಇಲ್ಲಿ ಜರ್ಸಿ ನಂಬರ್ ಟ್ವೆಂಟಿ ಫೈವ್.
ಟೀಮ್
ಮುಂದಿನ ಪಂದ್ಯಕ್ಕಾಗಿ ದುಪ್ಪದಾಳ್ ಬಿ ವರ್ಸಸ್ ಸಣದಿ ಸರ್ಕಾರ.
ಹೆಸರು ಟೀಮ್ ಇಲ್ಲ.
ಹದಿನೈದು ಬೆಳಗಾವಿ, ನಾಲ್ಕು ಬೆಳಗುಂದಿ. ಹನ್ನೊಂದು ಅಂಕದ ಮುನ್ನಡೆಯಲ್ಲಿ ಬೆಳಗಾವಿ. ಇಲ್ಲಿ ಮತ್ತೊಮ್ಮೆ ನಿಖಿಲ್. ಈ ಹಿಂದಿನ ದಾಳಿಗಳಲ್ಲಿ ಉತ್ತಮವಾದ ಅಂಕವನ್ನು ಕಲೆ ಹಾಕಿದಂತ ದಾಳಿಗಾರ ನಿಖಿಲ್. ಇಲ್ಲಿ ಕೂಡ ಒಂದು ಎಂ ಟಿ ರೈಡ್ ಆಗ್ತಾ ಇದೆ. ಈಗ ಬೆಳಗುಂದಿ ತಂಡದ ಪರವಾಗಿ ಜರ್ಸಿ ನಂಬರ್ ಟ್ವೆಂಟಿ ಫೈವ್. ಮುಂದಿನ ಪಂದ್ಯಕ್ಕಾಗಿ ಸಣದಿ ಸರ್ಕಾರ್ ವರ್ಸಸ್ ದುಬ್ದಾಳ್ ಬಿ. ಈ ತಂಡದ ಆಟಗಾರರು ಕೂಡ ಪಂದ್ಯಕ್ಕಾಗಿ ಸಿದ್ಧರಾಗಿರ್ಬೇಕು.
ಮಾಯನ್ ಪ್ರೈಸ್ ಪ್ರೈಸ್ ಹಾಂ, ಫಸ್ಟ್ ಮಾಡಿ.
ಇಲ್ಲಿ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವಂತ
ಹಾಂ.
ಇಲ್ಲಿ ಕೂಡ ಒಂದು ಮಿಸ್ಟೇಕ್, ಪಾಯಿಂಟ್ ಬೆಳಗುಂದಿ. ಮತ್ತೆ ದಾಳಿಯಲ್ಲಿ ನಿಖಿಲ. ಅಂಕ ಗಳಿಕೆಯಲ್ಲಿ ಸಾಕಷ್ಟು ಮುನ್ನಡೆ ಇದೆ.
ಎಲ್ಲ ಟೀಮ್ ಹೋಗ್ಬಿಟ್ಟು.
ಹೆಚ್ಚಿನ ರಿಸ್ಕ್ ಅನ್ನ ತೆಗೆದುಕೊಳ್ಳಿಕ್ಕೆ ಹೋಗುವುದಿಲ್ಲ. ಆದ್ರೂ ಸಹಿತ ಇಲ್ಲಿ ಬೆಳಗುಂದಿ ತಂಡದ ಜರ್ಸಿ ನಂಬರ್ ಸೆವೆಂಟೀನ್. ಹದಿನೈದು ಆರರಲ್ಲಿ ಪಂದ್ಯ, ಒಂಬತ್ತು ಅಂಕದ ಮುನ್ನಡೆಯಲ್ಲಿ ಅಳಿಸಿದ ರಾಯಪ್ಪ ಹಾಗೂ ಉಮೇಶ್ ರವರ ಕಾಂಬಿನೇಷನ್ ಒಳ್ಳೆಯ ಟ್ಯಾಕಲ್ ಬರ್ತಾ ಇದೆ. ಸೆಕೆಂಡ್ ಹಾಫ್ ಫಸ್ಟ್ ಟೈಮ್ ಒಟ್ಟು ಸಬ್ಸ್ಟಿಟ್ಯೂಟ್ ಆಗಿ ಒಳಬಂದಂತ ಆಟಗಾರ ಜರ್ಸಿ ನಂಬರ್ ತ್ರಿಬಲ್ ಸೆವೆನ್. ಹದಿನಾರು ಆರು, ಅಂತರ ಹತ್ತು.
ಇಲ್ಲಿ ಕೂಡ ಎಂಟಿ ರೈಡ್ ಆಗ್ತಾ ಇದೆ. ಜರ್ಸಿ ನಂಬರ್ ತ್ರೀ ಇಲ್ಲಿ ಸಹಿತ ಟಚ್ ಪಾಯಿಂಟ್ ಸಿಗ್ತಾ ಇದೆ ಬೆಳಗುಂದಿ ತಂಡದ ದಾಳಿಗಾರನಿಗೆ. ಇಲ್ಲಿ ತಂಡದ ಮತ್ತೋರ್ವ ಸಪೋರ್ಟಿವ್ ದಾಳಿಗಾರ ಜರ್ಸಿ ನಂಬರ್ ಎಂಟು ಬೆಳಗಾವಿ ತಂಡದ ದಾಳಿಗಾರ. ಮುಂದಿನ ಪಂದ್ಯಕ್ಕಾಗಿ ಸಣದಿ ಸರ್ಕಾರ ಹಾಗೂ ದುಬ್ದಾಳ್ ಬಿ. ಹದಿನಾರು ಏಳು. ಇಲ್ಲಿ ಸಹಿತ ಒಂದು ಮಿಸ್ಟೇಕ್, ಪಾಯಿಂಟು ಬೆಳಗುಂದಿ. ಅಂತರ ಕೇವಲ ಎಂಟು ಅಂಕಕ್ಕೆ ಇಳಿದಿದೆ. ಅಂತಿಮ ಎರಡು ನಿಮಿಷಗಳು ಮಾತ್ರ ಬಾಕಿ. Last two minute. ಇಲ್ಲಿ ನಾಲ್ವರು ಡಿಫೆಂಡರ್ಗಳು ಮಾತ್ರ.
ಹನ್ನೆರಡ ಹದಿನಾಲ್ಕು ಹದಿನಾಲ್ಕು ಅದಾವಪ್ಪ.
ಇಲ್ಲಿ ಸಹಿತ ಏಕಾಂಗಿಯಾಗಿ ಟ್ಯಾಕಲ್ ಅನ್ನು ಮಾಡಿದ್ರೆ ಸಹಿತ ಒಳ್ಳೆಯ ಸಪೋರ್ಟ್ ನೊಂದಿಗೆ ಟ್ಯಾಕಲ್ ಆಗ್ತಾ ಇದೆ. ಪಾಯಿಂಟ್ ಬೆಳಗಾವಿ. ಎಸ್ ಮತ್ತೆ ನಿಖಿಲ್. ಹದಿನೇಳು ಎಂಟರಲ್ಲಿ ಪಂದ್ಯ ಸಾಗ್ತಾ ಇದೆ. ಹದಿನೇಳು ಬೆಳಗಾವಿ, ಎಂಟು ಬೆಳಗುಂದಿ. ಇದು ಅಂತಿಮ ನಿಮಿಷದ ಆಟ, ಕಡೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಉಳಿದಿದೆ. ಇನ್ನು ಕೇವಲ ಅರವತ್ತು ಸೆಕೆಂಡ್ಗಳಲ್ಲಿ ಒಂದು ಪಂದ್ಯ ಮುಕ್ತಾಯವಾಗುತ್ತೆ. ಮುಂದಿನ ಒಂದು ಪಂದ್ಯಕ್ಕಾಗಿ ಸಣದಿ ಸರ್ಕಾರ ಹಾಗೂ ದುಬ್ಬದಾಳ್ ಬಿ.
ನೋಡಿ, ಸ್ವಲ್ಪ ಹಿಂದೆ ಗುದ್ದಾಡ್ಬೇಕೈತದ ಪಾಪ.
ಹದಿನೇಳು ಹತ್ತು, ಹದಿನೇಳು ಬೆಳಗಾವಿ, ಹತ್ತು ಬೆಳಗುಂದಿ.
ಲೋನ ಆದ್ರೆ ಅದೇ ಬಂದಾಗ ಹೇಳ್ತಾವ.
ಇಲ್ಲಿ ಮತ್ತೊಮ್ಮೆ ಬಾಹುಬಲಿ.
ಬಾಹುಬಲಿ ಮ್ಯಾಚ್ ಮುಗಿತಲ್ಲಿ ಬಾಹುಬಲಿ.
ಪಂದ್ಯ ಬಹುತೇಕ ಮುಕ್ತಾಯದ ಹಂತಕ್ಕೆ ಸಾಗ್ತಾ ಇದೆ.
ಐದು ಅಕ್ಕವು ಅವ ಹದಿಮೂರು ಒಂದು ಪಾಯಿಂಟ್ ಗೆಲ್ತಾರ ಈಕ್ವಲ್ ಅಕ್ಕ.
ಬೈ, ಇದು ಲಾಸ್ಟ್ ಸೈಡ್ ಆಮೇಲೆ.
ಹಾ.
ಇದು ಲಾಸ್ಟ್ ಸೈಡ್.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ಪಂದ್ಯ ಮುಕ್ತಾಯವಾಗ್ತದೆ. ಮುಂದಿನ ಒಂದು ಪಂದ್ಯಕ್ಕಾಗಿ ಸಣದಿ ಸರ್ಕಾರ ಹಾಗೂ ದಿಬ್ದಾಳ್ ಬಿ ಈ ತಂಡದ
ಬಾಹುಬಲಿ ಎರಡು ತರ್ಬೇಕಂತ ಚೀಸ್ ಆಕೈತಿ.
ಇದು ಲಾಸ್ಟ್ ಸೈಡ್.
ಆಟಗಾರರು ಮುಂದಿನ ಪಂದ್ಯಕ್ಕಾಗಿ ಅಂಕಣಕ್ಕೆ ಬರಬೇಕು.
ಅಯ್ಯೋ ಅಯ್ಯೋ.
ಪಂದ್ಯ ಮುಕ್ತಾಯಗೊಂಡಿದೆ. ಈ ಒಂದು.